ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಭೂಮಿಯ ಮೇಲಿನ ಪ್ರತಿ ಸಕಲ ಜೀವರಾಶಿಗಳಿಗೂ ಜೀವ ತುಂಬುವವನು ಸೂರ್ಯದೇವ. ಕಣ್ಣಿಗೆ ಕಾಣುವ ಐದು ದೇವರುಗಳಲ್ಲಿ ತಂದೆ ತಾಯಿ, ಭೂಮಿ, ಆಕಾಶ ಹಾಗೂ ಸೂರ್ಯ ಚಂದ್ರರು. ಹಾಗೆ ಸೂರ್ಯನನ್ನ ನಾವು ಕಣ್ಣಿಗೆ ಕಾಣುವಂತಹ ದೇವರು ಅಂತ ಕರಿತೇವೆ. ಸೂರ್ಯನೇ ಈ ಜಗತ್ತಿನ ದೇವರು ಅಂತ ಶ್ರೀ ಕೃಷ್ಣ ಪರಮಾತ್ಮರೇ ಹೇಳಿದ್ದಾರೆ. ಅಂತ ಸೂರ್ಯನ ಜಯಂತಿ ಈ ದಿನ. ಇಂದು ರಥಸಪ್ತಮಿ. ಜಗದ ಸರ್ವ ಜೀವಿಗಳ ಅಸ್ತಿತ್ವಕ್ಕೆ ಕಾರಣಕರ್ತನಾಗಿರುವ ಸೂರ್ಯನ ಪೂಜೆ ಈ ದಿನ. ಸೂರ್ಯದೇವನು ಜಗತ್ತಿನ ಎಲ್ಲ ಜೀವರಾಶಿಗಳಿಗೆ ಹೇಗೆ ಜೀವ ತುಂಬುವನು, ಹಾಗೆ ಆತನ ವರ್ತಮಾನ ಸಮಯಕ್ಕೆ ಸಮಯಕ್ಕೆ ಬದಲಾಗ್ತಾ ಹೋಗುತ್ತೆ. ತನ್ನ ಹುಟ್ಟಿನಿಂದ ಹಿಡಿದು ಸಂಜೆ ಮುಳುಗುವವರೆಗೂ ಕೂಡ ಪ್ರವರ್ತಮಾನವಾಗಿ ಪ್ರಕಾಶಮಾನವಾಗಿ ಬೆಳಗುತ್ತಿರುವ ಸೂರ್ಯದೇವ ನಮ್ಮ ಜೀವನದಲ್ಲೂ ಕೂಡ ಅದೇ ರೀತಿಯಾದಂತಹ ಪ್ರಕಾಶಮಾನವಾದಂತಹ ಬೆಳಕು ಚೆಲ್ಲುವನು. ಅದೇ ಈ ಒಂದು ಸಪ್ ರಥಸಪ್ತಮಿಯ ವಿಶೇಷ. ಸೂರ್ಯದೇವ ಕಶ್ಯಪ ಋಷಿ ಹಾಗೂ ಅದಿತಿ ದೇವಿಯ ಪುತ್ರ. ಈತ ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿಯಂದು ಜನಿಸಿದ ಮಗುವೇ ಸೂರ್ಯದೇವ. ಸೂರ್ಯ ಜಯಂತಿಯ ಈ ದಿನವನ್ನು ರಥಸಪ್ತಮಿ ಎನ್ನಲಾಗುತ್ತದೆ ಹಾಗೂ ಸೂರ್ಯ ಜಯಂತಿ ಎಂದು ಕೂಡ ಕರೆಯಲಾಗುತ್ತೆ. ಈ ದಿನಕ್ಕೆ ಆರೋಗ್ಯ ಸಪ್ತಮಿ ಎನ್ನುತ್ತಲೂ ಹೆಸರಿದೆ. ಇದಲ್ಲವೇ ಅಚಲ ಸಪ್ತಮಿ ಎಂಬ ಹೆಸರುಗಳು ಕೂಡ ಇವೆ. ವಸಂತ ಪಂಚಮಿಯಾಗಿ ಎರಡನೇ ದಿನಕ್ಕೆ ರಥಸಪ್ತಮಿ ಬರುತ್ತದೆ. ಈ ದಿನ ಬಹಳ ಪ್ರಾಮುಖ್ಯತೆಯನ್ನ ಪಡ್ಕೊಂಡಿದೆ. ಯಾಕೆಂದ್ರೆ ನಾವಿದನ್ನ ಯಾಕೆ ಆಚರಿಸ್ಬೇಕು, ಏನು ರಥಸಪ್ತಮಿಯ ವಿಶೇಷ, ರಥಸಪ್ತಮಿಯಂದು ಸೂರ್ಯ ಏನನ್ನು ಮಾಡ್ತಾನೆ ಅಂತ ನೋಡೋದಾದ್ರೆ, ರಥಸಪ್ತಮಿಯಂದು ಸೂರ್ಯ ತನ್ನ ಏಳು ಅಶ್ವಗಳನ್ನ ಬಿಟ್ಟು ಮತ್ತೇಳು ಹೊಸ ಅಶ್ವಗಳನ್ನ ಏರುವ ದಿನ. ಹಾಗೆ ತನ್ನ ದಿಕ್ಕನ್ನು ಕೂಡ, ಅಂದ್ರೆ ಸೂರ್ಯ ತನ್ನ ಪಥವನ್ನು ಕೂಡ ಬದಲಾಯಿಸ್ತಾರೆ. ಪೂರ್ವ ದಿಕ್ಕನ್ನ ಬಿಟ್ಟು ಉತ್ತರ ದಿಕ್ಕಿಗೆ ತಮ್ಮ ಪಥವನ್ನ ಬದಲಾಯಿಸೋ ದಿನವೇ ಈ ಒಂದು ಸೂರ್ಯ ಜಯಂತಿ. ದೇವರು ನಮ್ಮ ಕಣ್ಣಿಗೆ ಕಾಣೋದಿಲ್ಲ, ಆದ್ರೆ ಅನುಭವಕ್ಕೆ ಬರುತ್ತಾನೆ. ಆದ್ರೆ ನಮ್ಮ ಕಣ್ಣಿಗೆ ಕಾಣುವ ಒಬ್ಬ ದೇವ ಆತ ಸೂರ್ಯ. ಹಾಗೆ ವೇದದಲ್ಲೂ ಕೂಡ ಸೂರ್ಯನನ್ನು ದೇವರೆಂದೇ ಹೆಸರಿಸಲಾಗಿದೆ. ಅಷ್ಟೇ ಏಕೆ, ಸ್ವತಃ ಶ್ರೀಕೃಷ್ಣನೇ ಸೂರ್ಯನಿಗೆ ದೇವರು ಎಂದು ಹೇಳಿದ್ದಾರೆ. ಇಡೀ ಜಗತ್ತು ಕತ್ತಲಲ್ಲಿ ಮುಳುಗಿರುವಾಗ ಶಿವ ಸೂರ್ಯನನ್ನು ಸೃಷ್ಟಿಸಿದನಂತೆ. ಮಹಾವಿಷ್ಣುವಿನ ಶಕ್ತಿಗಳ ಸಂಚಯ ರೂಪ ಸೂರ್ಯನಾಗಿದ್ದ. ಆತ ಜೀವ ನೀಡುವನು, ಜೀವ ಕಾಯುವನು. ಮಾನವನ ದೇಹದಲ್ಲಿ ಬೆಳಕಿನಂತೆ ಇರುವ ಆತ್ಮ ಸೂರ್ಯನ ಅಂಶವಾಗಿದೆ. ಇಡೀ ಜಗತ್ತು ಹುಟ್ಟಿದ್ದೇ ಸೂರ್ಯನ ಬೆಳಕಿನಲ್ಲಿ. ಅದು ಕೊನೆಗೊಂಡಾಗ ಜಗತ್ತು ಕೂಡ ಕೊನೆಗೊಳ್ಳುತ್ತದೆ. ಸೂರ್ಯ ಸದಾ ಜೀವಿಗಳ ಆರೋಗ್ಯ ಕಾಯುತ್ತಾನೆ. ಅವನಿಗೆ ಅರೆಗಂಟೆ ಗ್ರಹಣ ಕವಿದರೂ ಜಗತ್ತು ರೋಗ ಭೀತಿಯಲ್ಲಿ ನಲುಗಿ ಹೋಗುತ್ತೆ. ಸಕಲ ಜೀವರಾಶಿಗಳ ರೋಗ ಭೀತಿಯನ್ನ ಕಳೆಯುವವನೇ ಸೂರ್ಯದೇವ.
ಸೂರ್ಯನ ಮಲ ಸಹೋದರನಾದ ಅರುಣನು ಈತನ ರಥವನ್ನ ಓಡಿಸಿಕೊಂಡು ಹೋಗ್ತಾನೆ. ಈ ರಥಕ್ಕೆ ಹನ್ನೆರಡು ಚಕ್ರಗಳಿರುತ್ತೆ. ಏಳು ಕುದುರೆಗಳು ಇವನ್ನು ಎಳೆಯುತ್ತವೆ. ಹನ್ನೆರಡು ಚಕ್ರಗಳು ಹನ್ನೆರಡು ರಾಶಿಯನ್ನ ಪ್ರತಿನಿಧಿಸುತ್ತೆ. ಏಳು ಕುದುರೆಗಳು ಕಾಮನ ಬಿಲ್ಲಿನ ಏಳು ಬಣ್ಣಗಳ ಸೂಚಕವಾಗಿವೆ. ಮತ್ತೊಂದು ಚಿಂತನೆ ಪ್ರಕಾರ ಏಳು ಕುದುರೆಗಳು ವಾರದ ಏಳು ದಿನಗಳು ಎಂದು ಪ್ರತಿನಿಧಿಸುತ್ತವೆ. ಅಂದರೆ ನಮ್ಮ ಜಾತಕವನ್ನು ನಾವು ಕಳೆಯುವ ಪ್ರತಿ ದಿನವನ್ನು ಸೂರ್ಯನೇ ನಿರ್ವಹಿಸುವುದು. ಅಂದರೆ ನಮ್ಮ ಜೀವನದ ಸಂಪೂರ್ಣವನ್ನು ಆತನೇ ನಿರ್ವಹಿಸುತ್ತಾನೆ. ಸೂರ್ಯ ದೇವನನ್ನು ಗ್ರಹಗಳ ರಾಜ ಎಂದು ಕರೆಯುತ್ತೇವೆ. ಆತ ಜಾತಕದಲ್ಲಿ ಬಲವಾಗಿದ್ದರೆ ವ್ಯಕ್ತಿಯ ಪ್ರಗತಿ ಅಥವಾ ಏಳಿಗೆಯನ್ನು ತಡೆಯಲು ಯಾರಿಂದಲೂ ಕೂಡ ಸಾಧ್ಯವಿಲ್ಲ. ರಾಮನಿಗೆ ಜಯ ತಂದವನು ಕೂಡ ನಮ್ಮ ಸೂರ್ಯದೇವನೇ. ರಾವಣನೊಂದಿಗೆ ಯುದ್ಧದ ಸಂದರ್ಭದಲ್ಲಿ ರಾಮ ದಣಿದು ಹೋಗುತ್ತಾನೆ. ಆ ಸಂದರ್ಭದಲ್ಲಿ ಋಷಿವರ್ಯರ ಋಷಿವರ್ಯರ ಮಾತಿನಂತೆ ರಾಮನು ಆದಿತ್ಯ ಹೃದಯ ಶ್ಲೋಕ ಪಠನ ಮಾಡುತ್ತಾನೆ. ಇದರಿಂದ ಅವನಲ್ಲಿ ಅದಮ್ಯ ಚೇತನ ತುಂಬಿ ರಾವಣ ಸಂಹಾರ ಸಾಧ್ಯವಾಗುತ್ತದೆ. ಹಾಗೆ ಈ ಆಚರಣೆಯ ಬಗೆ ಹೇಗೆ ಅಂತ ನೋಡೋದಾದ್ರೆ, ನಾವು ಈ ರಥಸಪ್ತಮಿಯಂದು ಈ ದಿನ ಭಕ್ತರು ಮುಂಜಾನೆ ಬೆಳಗ್ಗೆ ಬೇಗನೆ ಎದ್ದು ಅರುಣೋದಯ ಸಂದರ್ಭದಲ್ಲಿ ಸ್ನಾನವನ್ನ ಮಾಡಿ, ಅದು ಸರೋವರದು ನದಿಯ ಸ್ನಾನ ಮಾಡಿದ್ದಾಗ ಆತನ ನಂತರ ಸೂರ್ಯನಿಗೆ ಕಳಶದಿಂದ ನೀರು ಚೆಲ್ಲುತ್ತಾ, ಅಂದ್ರೆ ಅರ್ಘ್ಯವನ್ನು ಅರ್ಪಿಸುತ್ತಾ, ನಂತರ ದೀಪ ಹಚ್ಚಿ, ಅದರಲ್ಲೂ ಕೂಡ ಎಕ್ಕದ ಎಲೆಯ ಮೇಲೆ ದೀಪವನ್ನ ಹಚ್ಚಿ ಕೆಂಪು ಹೂಗಳಿಂದ ಸೂರ್ಯ ದೇವನನ್ನ ಪೂಜಿಸುತ್ತಾರೆ. ಈ ಸಂದರ್ಭದಲ್ಲಿ ಸೂರ್ಯ ಮಂತ್ರಗಳನ್ನೇ ಹೇಳಿಕೊಳ್ಳಬೇಕು. ನಮಃ ಸೂರ್ಯಾಯ ಶಾಂತಾಯ ಸರ್ವ ರೋಗ ನಿವಾರಣೆ ಆಯುರಾರೋಗ್ಯ ಮೈಶ್ಚರ್ಯ ದೇಹಿ ದೇವ ಜಗತ್ಪತೆ. ಇದರರ್ಥ ಈ ಜಗತ್ತನ್ನು ತನ್ನ ಶಕ್ತಿಯಿಂದಾಗಿ ಸಲಹುತ್ತಿರುವ, ಜನರನ್ನು ರೋಗಮುಕ್ತವಾಗಿಸುತ್ತಿರುವ, ಜಗತ್ತನ್ನು ಅಳುತ್ತಿರು ಆಳುತ್ತಿರುವ ಸೂರ್ಯದೇವನಿಗೆ ನಾನು ನಮಿಸುತ್ತೇನೆ. ನಮಗೆ ಆರೋಗ್ಯ ಸಂಪತ್ತನ್ನು ನೀಡಿ ಆಶೀರ್ವದಿಸು ದೇವ ಎಂದು ಓಂ ಭಾಸ್ಕರಾಯ ವಿದ್ಮಹೇ ಮಹದೋತ್ಯಾರಿಕಾಯ ಧೀಮಹೇ ತನ್ನೋ ಸೂರ್ಯ ಪ್ರಚೋದಯಾತ್ ಎಂದು ಸೂರ್ಯ ಗಾಯತ್ರಿ ಮಂತ್ರವನ್ನು ಹೇಳಿಕೊಂಡು ಜಗತ್ತನ್ನು ಅಂಧಕಾರದಿಂದ ಮುಕ್ತಗೊಳಿಸುವವನೇ ನಿನ್ನ ಧ್ಯಾನದಿಂದ ಕೃತಾರ್ಥನನ್ನಾಗಿ ಮಾಡು ಎಂದು ಸೂರ್ಯನಿಗೆ ಕೈ ಜೋಡಿಸಿ ನಮಸ್ಕರಿಸಬೇಕು. ಇದು ಸೂರ್ಯದೇವನಿಗೆ ಅರ್ಘ್ಯ ಕೊಡುವಂತಹ ವಿಧಾನ. ನಮ್ಮಲ್ಲಿ ಸೂರ್ಯ ದೇವಾಲಯಗಳು, ಭಾರತದ ಪ್ರಸಿದ್ಧ ಸೂರ್ಯ ದೇವಾಲಯಗಳಾದ ಒರಿಸ್ಸಾದ ಕೋನಾರ್ಕ್, ಗುಜರಾತ್ನ ಮೆದೋರಾ ಸೂರ್ಯ ದೇವಾಲಯ, ಜಮ್ಮು ಕಾಶ್ಮೀರದ ಮಾರ್ಥಾಂಡ ದೇವಾಲಯ, ಆಂಧ್ರದ ಅರಸವಲ್ಲಿ ಶ್ರೀಕಾಕುಲಂ, ತಮಿಳುನಾಡಿನ ಸೂರ್ಯನಾರ್ ಕೋವಿಲ್ ದೇವಾಲಯಗಳಲ್ಲಿ ಈ ದಿನ ರಥಸಪ್ತಮಿ ಎಂದು ಭಕ್ತರು ಅಪಾರ ಸಂಖ್ಯೆಯಲ್ಲಿ ನೆರೆದು ಸೂರ್ಯದೇವರಿಗೆ ನಮಿಸುತ್ತಾರೆ. ಈ ಒಂದು ರಥಸಪ್ತಮಿ ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದರಂದು ನಾಲ್ಕು ಮತ್ತು ಐದನೇ ತಾರೀಕಿನಂದು ಬಂದಿದೆ. ಈ ಒಂದು ರಥಸಪ್ತಮಿಯ ಆಚರಣೆಯನ್ನ ಮಾಡಿ ಸೂರ್ಯನ ಅನುಗ್ರಹಕ್ಕೆ ಎಲ್ಲರೂ ಕೂಡ ಪಾತ್ರರಾಗೋಣ. ಈ ವಿಡಿಯೋ ನಿಮಗೆ ಕೂಡ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ ಓಂ ನಮಃ ಸೂರ್ಯಾಯ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಧ್ರುವತಾರೆ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.